ಸೊ I friends, ನಿಜಕ್ಕೂ ಕೂಡ ಒಂದು ಖುಷಿಯ ವಿಚಾರ ಏನಪ್ಪಾ ಅಂದ್ರೆ ಮನೆ ಮಂದಿಗೆ ಸಿಕ್ಕಿದೆ ಕಿಚ್ಚನ ಒಂದು ಕೈರುಚಿ ಸೌಭಾಗ್ಯ, ಅಂದ್ರೆ ಸವಿಯೋ ಸೌಭಾಗ್ಯ. ಯಾರಿಗಾದ್ರೂ ಒಂದು ಚಾನ್ಸ್ ಸಿಕ್ಕಿದ್ರೆ ಸಾಕು ಅಂತ ಕಾಯ್ತಿರ್ತಾರೆ. ಅಂಥದ್ರಲ್ಲಿ ಬಿಗ್ ಬಾಸ್ ಮನೆ ಮಂದಿಗೆ ಈ ರೀತಿಯ ಒಂದು ಸೌಭಾಗ್ಯ ಸಿಕ್ಕಿದೆ. ಅದುವೇ ಕಿಚ್ಚ ಸುದೀಪ್ ಅವರು ತಮ್ಮ ಕೈಯಾರೆ ಒಂದು ಅಡುಗೆನ ಮಾಡಿ ಪಾರ್ಸಲ್ ಮಾಡಿ ಎಲ್ಲರಿಗೂ ಕೂಡ ಒಂದು ಮೆಸೇಜ್ ಅನ್ನ ಒಂದು ಚೀಟಿಲಿ ಬರೆದು ಕಳಿಸ್ತಾರೆ. ಈ ರೀತಿಯ ಒಂದು ಅದೃಷ್ಟ ಬೇರೆಯವ್ರಿಗೆ ಸಿಗುತ್ತಾ? ಚಾನ್ಸೇ ಇಲ್ಲ. ಬಿಗ್ ಬಾಸ್ ಮಂದಿಗೆ ಸಿಕ್ಕಿದೆ, ಬಹಳಷ್ಟು ಖುಷಿಯಾಗಿದ್ದಾರೆ. ಡ್ರೋನ್ ಪ್ರತಾಪ್, ವರ್ತೂರ್ ಸಂತೋಷ್, ವಿನಯ್, ಸಂಗೀತ ಪ್ರತಿಯೊಬ್ಬರಿಗೂ ಕೂಡ ಸಬ್ ಸಪರೇಟ್ ಒಂದು ಬಾಕ್ಸ್ ನಲ್ಲಿ ಕಳಿಸ್ಕೊಡ್ತಾರೆ. ಕಿಚ್ಚನ ಒಂದು ಕೈರುಚಿಯನ್ನ ಸವಿದಿದ್ದಾರೆ. ಅದನ್ನ ನೀವು ಇವತ್ತಿನ ಒಂದು ಎಪಿಸೋಡ್ ನಲ್ಲಿ ನೋಡಬಹುದು. ತುಂಬಾನೇ ಚೆನ್ನಾಗಿದೆ. ಸುದೀಪ್ ಸರ್ ಸ್ವತಃ ಮಾತನಾಡುತ್ತಾರೆ, ನನ್ನ ಕಡೆಯಿಂದ ನನ್ನ ಒಂದು ಕೈರುಚಿ ನಿಮಗೋಸ್ಕರ, ನನ್ನ ಕಡೆಯಿಂದ ಒಂದು ಅಡುಗೆನ ನಿಮಗೆ ಕಳಿಸ್ತಾ ಇದ್ದೀನಿ, ನಾನೇ ಮಾಡಿ ಕಳಿಸ್ತಿದ್ದೀನಿ ಅಂತ. ಆಗ ಮನೆ ಮಂದಿ ಎಲ್ಲರೂ ಕೂಡ ಖುಷಿ ಆಗ್ತಾರೆ. ಫುಲ್ ಕಂಪ್ಲೀಟ್ ಖುಷಿ ಅಂತ ಹೇಳ್ಬೋದು. ಎಲ್ಲರೂ ಕೂಡ ಎಂಜಾಯ್ ಮಾಡುವಂತ ಎಪಿಸೋಡ್ ಇವತ್ತು, ಮಿಸ್ ಮಾಡದೆ ಎಲ್ಲರೂ ಕೂಡ ನೋಡಿ. ಈ ಒಂದು ಗುಡ್ ನ್ಯೂಸ್ ನಿಮ್ಗೂ ಕೂಡ ಇಷ್ಟವಾಯ್ತಾ? ಕಿಚ್ಚನ ಕೈರುಚಿ ಯಾರಾದ್ರೂ ಸವಿಬೇಕು ಅಂದ್ರೆ ಯಾರ್ ತಾನೇ ಬೇಡ ಅಂತಾರೆ. ಸ್ವಂತದ್ರಲ್ಲಿ ಮನೆ ಮಂದಿಗೆ ಸಿಕ್ಕಿದೆ ಒಂದು ಆಫರ್, ನಾವು ಅದನ್ನ ನೋಡಿ ಸವಿಬೇಕು ಅಷ್ಟೇನೆ. ಅಂದ್ರೆ ವಿಡಿಯೋನ ನೋಡಿ. ಸೊ ನೀವೇನಂತರ ಇದ್ರ ಬಗ್ಗೆ ಕಮೆಂಟ್ ಮಾಡಿ. ಕಿಚ್ಚ ಸುದೀಪ್ ಅಂದ್ರೆ ಪ್ರತಿಯೊಬ್ಬರಿಗೂ ಸಹ ಇಷ್ಟ. ಅದೇ ರೀತಿ ಮನೆ ಮಂದಿ ಇದ್ದಾರಲ್ಲ, ಅಂದ್ರೆ ಕಂಟೆಸ್ಟೆಂಟ್ಸ್ ಗಳಿಗೂ ಕೂಡ ಕಿಚ್ಚ ಸುದೀಪ್ ಅಂದ್ರೆ ಪ್ರಾಣ. ಸೊ ಅವರ ಒಂದು ಕೈರುಚಿ ಅಡುಗೆ ಸಿಗ್ತಿದೆ ಅಂದ್ರೆ ಯಾರ್ ತಾನೇ ಬೇಡ ಅಂತಾರೆ. ಸೂಪರ್ ಆಗಿ ಎಲ್ಲರೂ ಕೂಡ ಸವಿದಿದ್ದಾರೆ, ಒಟ್ಟಿಗೆ ಎಲ್ಲರೂ ಕೂಡ ಊಟ ಮಾಡಿದ್ದಾರೆ. ತುಂಬಾನೇ ಒಂದು ಎಮೋಷನ್ ಕೂಡ ಆಗಿದೆ. ಸುದೀಪ್ ಸರ್ ಒಂದು ಅಡುಗೆನ ಕಳಿಸ್ಕೊಟ್ಟಿದ್ದಾರೆ, ನಿಜಕ್ಕೂ ನಾವು ಅದೃಷ್ಟವಂತರು ಅನ್ನುವಂತ ಮಾತನ್ನು ಕೂಡ ಕಂಟೆಸ್ಟೆಂಟ್ಸ್ ಗಳು ಹೇಳ್ತಾರೆ.